ಇನ್ನು ರಾಜ್ಯ ಸರ್ಕಾರದ ಬಜೆಟ್ ಖಂಡಿಸಿ ಮೈಸೂರಿನಲ್ಲಿ ಬಿಜೆಪಿ ಪ್ರತಿಭಟನೆ ಮಾಡಿದೆ. ಎತ್ತಿನ ಗಾಡಿಯಲ್ಲಿ ಬಿಜೆಪಿ ನಾಯಕರು ಮೆರವಣಿಗೆ ಮಾಡಿ ವಿನೂತನವಾಗಿ ಪ್ರತಿಭಟನೆ ಮಾಡಿದ್ದಾರೆ. ರಾಮಸ್ವಾಮಿ ವೃತ್ತದಿಂದ ಜಿಲ್ಲಾ ಪಂಚಾಯಿತಿ ಕಚೇರಿವರೆಗೆ ಎತ್ತಿನ ಗಾಡಿಯಲ್ಲಿ ಬಿಜೆಪಿ ನಾಯಕರು ಮೆರವಣಿಗೆ ಮಾಡಿದ್ದಾರೆ. ಇನ್ನು ಪ್ರತಿಭಟನಾ ಮೆರವಣಿಗೆಯಲ್ಲಿ ನೂರಾರು ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಪ್ರತಿಭಟನೆಯಲ್ಲಿ ಶಾಸಕ ಶ್ರೀವತ್ಸ, ಎಲ್ ನಾಗೇಂದ್ರ ಅವರು ಭಾಗಿಯಾಗಿ ರಾಜ್ಯ ಸರ್ಕಾರ ಮಂಡನೆ ಮಾಡಿದಂತಹ ಬಜೆಟ್ ವಿರುದ್ಧ ಕಿಡಿಕಾರಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿ ತನಕ ಹೋರಾಟ?
ಕಳೆದ 2 ಬಾರಿ ಏನು ದಲಿತರ ಶ್ರೇಯೋಭಿವೃದ್ಧಿಗಿದ್ದಂಥ SP, SC, TSP ಹಣ, ಆ 2 ವರ್ಷದ ಹಣ ಏನು 25,000 ಕೋಟಿ ರೂಪಾಯಿಯನ್ನು ಬಳಸ್ಕೊಂಡು ಗ್ಯಾರಂಟಿಗಳಿಗೆ ಬಳಸ್ಕೊಂಡಿದ್ರು. ನಿನ್ನೆ ಮಾನ್ಯ ಸಿದ್ದರಾಮಯ್ಯನವರು ಏನು ಬಡ್ಜೆಟನ್ನು ಮಂಡಿಸಿದ್ರು, ಆ ಬಡ್ಜೆಟ್ನಲ್ಲಿ ಮತ್ತೆ 13,500 ಕೋಟಿ ರೂಪಾಯಿ ಹಣ, 13,000 ಕೋಟಿ ರೂಪಾಯಿ ಹಣವನ್ನು ಮತ್ತೆ ಈ ಹಣವನ್ನು ಗ್ಯಾರಂಟಿಗಳಿಗೆ ಬಳಸ್ಕೊಂಡಿರುವಂಥದ್ದು ಅಕ್ಷಮ್ಯ ಅಪರಾಧ. ದಲಿತರ ಹಿಂದುಳಿದವರ ಮತವನ್ನು ಪಡೆದಂಥ ಸಿದ್ದರಾಮುಲ್ಲಾ ಖಾನ್ ಅವರು ಇವತ್ತು ಈ ವರ್ಗದವರಿಗೆ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸವನ್ನ ಮಾಡಿರುವಂಥದ್ದು. ಕಳೆದ 2 ತಿಂಗಳಿಂದ ಬಿಜೆಪಿ ಇಡೀ ರಾಜ್ಯಾದ್ಯಂತ ಇದಕ್ಕೋಸ್ಕರ ಹೋರಾಟವನ್ನು ಮಾಡಿದೆ. ದಲಿತ ಸಂಘಟನೆಗಳು ಕೂಡ ಇದಕ್ಕೆ ಹೋರಾಟವನ್ನು ಮಾಡಿದೆ. ಇಷ್ಟೆಲ್ಲ ಹೋರಾಟಗಳು ಮಾಡಿದ ನಂತರ ಒಂದು ಪಾಪ ದಿವಾಳಿ ಆಗಿರ್ತಕ್ಕಂಥ ಸರ್ಕಾರ ಮತ್ತೆ ಯಾರು ದಲಿತರ ಅವರ ಶ್ರೇಯೋಭಿವೃದ್ಧಿಗೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಣತಿಯಂತೆ ಕರ್ನಾಟಕ ರಾಜ್ಯದಲ್ಲಿ ಏನು ಅದಕ್ಕೆ ಕಾನೂನಿನ ತಿದ್ದುಪಡಿಯಾಗಿ ಕಡ್ಡಾಯವಾಗಿ ಅದು ದಲಿತರಿಗೋಸ್ಕರನೇ ಉಪಯೋಗಕ್ಕಿಟ್ಟಂಥ ಹಣವನ್ನು ತೆಗೆದುಕೊಂಡು ಇವತ್ತು ಗ್ಯಾರಂಟಿಗೆ ಬಳಸ್ಕೊಂಡಿರ್ತಕ್ಕಂಥದ್ದು ಬಿಜೆಪಿ ಬಹಳ ತೀವ್ರವಾಗಿ ಖಂಡಿಸುತ್ತೆ. 13.5
ಅಲ್ಲ, ಅಲ್ಪಸಂಖ್ಯಾತರ ಕಲ್ಯಾಣ ನಿಧಿಗೆ ಕೊಟ್ಟಿರುವಂಥ ಹಣ 1000 ಕೋಟಿಗೂ ಹೆಚ್ಚು ಹಣವನ್ನು ಮೀಸಲಿಟ್ಟಿದ್ದಾರೆ. ಆದರೆ SC STಗೆ ಹಿಂದುಳಿದವರಿಗೆ ಯಾವ ಹಣವನ್ನು ಮೀಸಲಿಟ್ಟಿದ್ದಾರೆ? ಹಾಗಾಗಿ ನಾವು ಇದನ್ನು ಹಲಾಲ್ ಬಡ್ಜೆಟ್ ಅನ್ನುವಂಥದ್ದನ್ನು ನಿನ್ನೆಯಿಂದ ಹೇಳ್ತಾ ಇದ್ದೀವಿ. ನೋಡಿ, ಮೈಸೂರು ನಗರದ ಅಭಿವೃದ್ಧಿಗೆ ಕೊಟ್ಟಿರುವಂಥ ಕೊಡುಗೆ ಏನು? ಈಗ ನಿಮ್ಯಾನ್ಸಿಗೆ ಹಣಕಾಸನ್ನು ಒದಗಿಸಿದ್ದಾರೆ, ಚಿತ್ರನಗರಿಗೆ ಹಣಕಾಸನ್ನು ಒದಗಿಸಿದ್ದಾರೆ. ಪ್ರವಾಸೋದ್ಯಮದ ದೃಷ್ಟಿಯಿಂದ ಮೈಸೂರನ್ನು ಯಾವುದನ್ನು ಮಾಡಿದ್ದಾರೆ? ಆ ಎಲ್ಲದರ ಹಿನ್ನೆಲೆಯಲ್ಲಿ ನಾವು ಇವತ್ತು ಈ ಒಂದು ಬಡ್ಜೆಟ್ಟು ಮೈಸೂರು ನಗರಕ್ಕೂ ಅಲ್ಲ, ಏನು ಕಲಬುರಗಿ ಮತ್ತು ಮೈಸೂರು ಬೆಂಗಳೂರನ್ನು ಇಟ್ಕೊಂಡು ಸಮಗ್ರವಾಗಿ ಕರ್ನಾಟಕದ ಅಭಿವೃದ್ಧಿಯನ್ನು ಮಾಡೋದಕ್ಕೆ ಹೊರಡಬೇಕಾದಂಥ ಮುಖ್ಯಮಂತ್ರಿಗಳು ಕೇವಲ ಘೋಷಣೆಗಳ 30, 31 ಘೋಷಣೆಗಳನ್ನು ಮೈಸೂರಿಗೆ ಕೊಟ್ಟಿದ್ದಾರೆ. 50 ಲಕ್ಷ ರೂಪಾಯಿ ಹಣವನ್ನು ಡಿಜಿಟಲೀಕರಣಕ್ಕೆ ಕೊಟ್ಟಿರುವಂಥ ಸರ್ಕಾರ ವೈಟ್ ಟ್ಯಾಪಿಂಗಿಗೆ 393 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ ಮೈಸೂರಿಗೆ ಅಂದರು. ಅದರ ಬಗ್ಗೆ ಬಡ್ಜೆಟಲ್ಲಿ ಪ್ರಸ್ತಾಪ ಆಗಿಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟು ನಗರಾಭಿವೃದ್ಧಿ ಇಲಾಖೆಗೆ ಬರೀತಾರೆ, 393 ಕೋಟಿ ರೂಪಾಯಿ ಲೋಕೋಪಯೋಗಿ ಇಲಾಖೆಯಿಂದ ಆಗಿದೆ. ಆದರೆ 100 ಕೋಟಿ ರೂಪಾಯಿಯನ್ನು ಮೈಸೂರು ನಗರದ ಮೂಡಾದಿಂದ ತಗೋಬೇಕು. 293 ಕೋಟಿಯನ್ನು ಎರಡು ಬಡ್ಜೆಟಲ್ಲಿ 25 26, 26 27 ಈ ಎರಡು ಬಡ್ಜೆಟಲ್ಲಿ ಹಣಕಾಸನ್ನು ಒದಗಿಸಿಕೊಳ್ಳುವುದು ಅಂತ. ಅಲ್ರಿ, ಹಣಕಾಸು ಇಲಾಖೆ ಇರೋದು ನಿಮ್ಮ ಹತ್ರ, ಹಣಕಾಸು ಇಲಾಖೆ.